ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು Adya Pustaka Bhandaraದಲ್ಲಿ ಲಭ್ಯವಿರುವಂತಹ ಅತ್ಯಂತ ವಿಶೇಷವಾದ ಪರಬ್ರಹ್ಮ ವಿಜ್ಞಾನ ಅನ್ನುವಂತಹ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕದಲ್ಲಿರುವಂತಹ ವಿಶೇಷತೆಗಳು ಏನು, ಈ ಪುಸ್ತಕದ ಬೆಲೆ ಏನು, ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ 330 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಈ ಪುಸ್ತಕದ ಲೇಖಕರು ಬ್ರಹ್ಮರ್ಷಿ ಗಂಗಾಧರ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಲೇಖಕರಾಗಿದ್ದಾರೆ. ಈ ಪುಸ್ತಕದ ಒಳಗಡೆ ಏನು ವಿಷಯಗಳಿರುತ್ತೆ ಅಂತ ನಾವು ನೋಡೋಣ. ಮೊದಲನೇದಾಗಿ ಈ ಪುಸ್ತಕದಲ್ಲಿರುವಂತಹ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಪ್ರಕಾಶಕರ ನುಡಿಯನ್ನು ನಾವು ಈಗ ನೋಡೋಣ. ಪರಬ್ರಹ್ಮ ವಿಜ್ಞಾನ ಈ ಒಂದು ಆಧ್ಯಾತ್ಮಿಕ ಸಾಧಕರಿಗೆ ಒಂದು ಅದ್ಭುತವಾದ ಪುಸ್ತಕವಾಗಿದ್ದು, ನಮ್ಮ ಲೇಖಕರಾದ ಬ್ರಹ್ಮರ್ಷಿ ಗಂಗಾಧರ್ ಅವರು ಹಲವಾರು ಆಧ್ಯಾತ್ಮಿಕ ಪುಸ್ತಕಗಳನ್ನು ಅಧ್ಯಯನ ಮಾಡಿ ಅದರಲ್ಲಿ ಸೃಷ್ಟಿ, ಸ್ಥಿತಿ ಹಾಗೂ ಲಯ ಅವುಗಳಲ್ಲಿ ಬರುವ ಆಧ್ಯಾತ್ಮಿಕ ಸಾಧನೆಯ ವಿಶೇಷವಾಗಿ ದೃಷ್ಟಿಯ ಮಾನವನಲ್ಲಿ ಬೇಕಾಗುವ 10 ಹಲವಾರು ಯೋಗಗಳು, ಧ್ಯಾನ, ಕುಂಡಲಿನಿ ಶಕ್ತಿ, ಪ್ರಣವೋಪಾಸನೆ, ಚಿಕಿತ್ಸೆ, ಅದಕ್ಕೆ ಬೇಕಾಗುವ ಹಲವಾರು ಆರೋಗ್ಯ ಚಿಕಿತ್ಸಾ ಪದ್ಧತಿಗಳ ಬಗ್ಗೆ ಸವಿವರವಾಗಿ ಓದುಗರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅರ್ಥೈಸಿದ್ದಾರೆ ಅಂತ. ಈ ಪುಸ್ತಕದಲ್ಲಿರುವಂತಹ ವಿಷಯಗಳು ಏನಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಆದರೂ ಕೂಡ ಪರಿವಿಡಿಯಲ್ಲಿರುವಂತಹ ವಿಷಯಗಳನ್ನು ನೋಡೋಣ. ಪರಿವಿಡಿಯಲ್ಲಿ ಬ್ರಹ್ಮ ಪ್ರಸ್ತಾವನೆ, ವಿಶ್ವದ ವಿಜ್ಞಾನ, ವಿಸ್ಮಯವಾದ ವಿಶ್ವ ಸೃಷ್ಟಿ, ವಿಶ್ವದ ಮೂಲ, ಪಂಚಮಹಾತತ್ವಗಳ ಸ್ವರೂಪ, ನಮ್ಮ ಅಸ್ತಿತ್ವದ ಸ್ವರೂಪ, ಸೃಷ್ಟಿಯ ರಚನೆಯಲ್ಲಿ ಸಾಮ್ಯತೆ, ವೈಜ್ಞಾನಿಕ ಪರಿಮಿತಿ, ಈ ರೀತಿಯಾಗಿ ನಮಗೆ ಮಾನವ ಜೀವಿಯ ವೈಶಿಷ್ಟ್ಯವೇನು, ಮಾನವರು ಹೇಗೆ ದೈವಿಕ ಜೀವಿಗಳು, ಇನ್ನು ಈ ರೀತಿಯಾಗಿ ಹಲವಾರು ವಿಶೇಷವಾದ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಸೊ ಹಾಗಾಗಿ ಯಾರಿಗೆ ಈ ವಿಶೇಷವಾದಂತಹ ಪರಬ್ರಹ್ಮ ವಿಜ್ಞಾನ ಅನ್ನುವಂತಹ ಪುಸ್ತಕವನ್ನು ತಗೊಳ್ಬೇಕಂತಿದೆ, ಕೆಳಗಡೆ ಕೊಟ್ಟಿರುವಂಥ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಪರಬ್ರಹ್ಮ ವಿಜ್ಞಾನ ಅಂತ ಮೆಸೇಜ್ ಮಾಡಿದ್ರೆ ಸಾಕು. ಪುಸ್ತಕದ ಒಂದು ಡೀಟೇಲ್ಸ್ನ, ಅಂದರೆ ಪೇಮೆಂಟ್ ಡೀಟೇಲ್ಸ್ನ ಕಳಿಸ್ಕೊಡ್ಲಾಗುತ್ತೆ. ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಈ ಪುಸ್ತಕದ ಬೆಲೆ ಏನು ಅಂತ ನಾವೀಗ ನೋಡೋದಾದರೆ 450 ರೂಪಾಯಿ ಈ ಪುಸ್ತಕದ ಬೆಲೆ ಆಗುತ್ತೆ. ಜೊತೆಗೆ ಇದರ ಒಂದು ಪೋಸ್ಟಲ್ ಚಾರ್ಜ್ ಪ್ರತ್ಯೇಕವಾಗಿ ಇರುತ್ತೆ. ಮತ್ತೆ ಯಾಕೆ ತಡ, ಈ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬಹುದು. ನಮಸ್ಕಾರ.